Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಆಲ್ಮೋಸ್ಟ್ 3 to 4 days random vlog ಇರುತ್ತೆ, ನೋಡಿ. ಮತ್ತೆ ಸಿಗ್ತೀನಿ. ಸೊ ಈಗ ರಾತ್ರಿ 8:30 ಆಗಿದೆ. ಅಂದರೆ ಗುರುವಾರ ಸೆಪ್ಟೆಂಬರ್ 5ನೇ ತಾರೀಕು ಗುರುವಾರ ರಾತ್ರಿ 8:30 ಆಗಿದೆ ನೋಡಿ. ಟೈಮ್ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಡೇ ಅಂದರೆ ಶುಕ್ರವಾರನೂ ಆಗಿರೋದ್ರಿಂದ, ಜೊತೆಗೆ ಗೌರಿ ಹಬ್ಬನೂ ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಹಿಂದಿನ ದಿನ ಗುರುವಾರ ಮನೆಗೆ ಸ್ವಲ್ಪ ಆಫೀಸಿಂದ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ಮನೆಯಲ್ಲಿ ಅಡುಗೆ ಕೆಲಸಗಳೆಲ್ಲ ಮುಗಿಸ್ಬಿಟ್ಟು ಇವಾಗ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಹಾಗೆ ದೇವ್ರ ಸಾಮಾನುಗಳೆಲ್ಲ ಏನಿತ್ತು ಎಲ್ಲನೂ ತೊಳೆದು ಬಿಟ್ಟು ನೀಟಾಗಿ ಅದನ್ನೆಲ್ಲ ನೀರಿಲ್ದಂಗೆ ಒರೆಸಿ ಎತ್ತಿಟ್ಬಿಡ್ತೀನಿ. ಸೊ ಈ ರೀತಿ ನಾವು ಒದ್ದೆ ಇಲ್ದಂಗೆ ನೀಟಾಗಿ ಒರೆಸಿಟ್ಬಿಟ್ರೆ ಅದು 15 ದಿನ ಆದ್ರೂ ಚೆನ್ನಾಗೇ ಇರುತ್ತೆ, ಬೇಗ ಕಪ್ಪಾಗೋದಿಲ್ಲ. ಬಿಸಿಲಿತ್ತು ಅಂದರೆ ಪರವಾಗಿಲ್ಲ, ಇನ್ನೂ ಚೆನ್ನಾಗಿರುತ್ತೆ. ನಾವು ಈ ಥರ ಒರೆಸ್ಬಿಟ್ಟು ಒಂದು 5-10 ನಿಮಿಷ ಬಿಸಿಲಲ್ಲಿ ಇಟ್ಬಿಟ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ನನಗೆ ಆ ಥರ ಇಷ್ಟ ಬಿಸಿಲಲ್ಲಿ ಇಡೋದಕ್ಕೆ. ಇಲ್ಲಿ ಆಪ್ಷನ್ನೇ ಇಲ್ವಲ್ಲ ಬಿಸಿಲಲ್ಲಿ ಇಡೋದಕ್ಕೆ. ರಾತ್ರಿಯೇ ಯಾವಾಗಲೂ ನಾನು ದೇವ್ರ ಮನೆ ಕ್ಲೀನ್ ಮಾಡೋದು. ಸೊ ಯಾವಾಗಲಾದರೂ ಗುರುವಾರ ಟೈಮ್ ಲೀವ್ ಇದ್ದಾಗ ಬೆಳಗ್ಗೆನೇ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಡ್ತೀನಿ. ಆವಾಗ ಇನ್ನೂ ಪಳಪಳ ಅಂತ ಹೊಳಿತಾ ಇರುತ್ತೆ. ಸೊ ಇವಾಗೆಲ್ಲ ಆಗಿದೆ. ಇದು ಶುಕ್ರವಾರ ಬೆಳಗಿನ ವ್ಲಾಗು. ಶುಕ್ರವಾರ ಬೆಳಗ್ಗೆ ನಾನು ಎಲ್ಲನೂ ಜೋಡಿಸಿಟ್ಕೊಂಡೆ. ಹಾಗೆ ಕಳಶ ಪ್ರತಿಷ್ಠಾಪನೆ ಮಾಡಿ ಆ ಕಳಶನೆಲ್ಲನೂ ಕೂರಿಸಿ, ಹಾಗೆ ಕಳಶಕ್ಕೆ ಅಲಂಕಾರನೆಲ್ಲ ಮಾಡಿಕೊಂಡು ಸಿಂಪಲ್ಲಾಗಿ ನಾರ್ಮಲಾಗಿ ಶುಕ್ರವಾರ ಹೇಗೆ ಪೂಜೆ ಮಾಡ್ತೀನಿ ಅದೇ ಥರನೇ ಮಾಡಿದ್ದೆ. ಏನಂದರೆ ಒಂದು 5 ಥರ ಹಣ್ಣುಗಳನ್ನ ಇಟ್ಬಿಟ್ಟು, ಗೌರಿ ಹಬ್ಬ ಅಲ್ವಾ, ಹಾಗಾಗಿ ಅಂತ 5 ಥರ ಹಣ್ಣುಗಳನ್ನ ಇಟ್ಬಿಟ್ಟು ಸಿಂಪಲ್ಲಾಗಿ ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ. ಯಾಕಂದರೆ ಮತ್ತು ಸಂಜೆ ನಾವಿರೋದಿಲ್ಲ. ಇವತ್ತು ಸಂಜೆನೇ ನಾನು ಊರಿಗೆ ಹೋಗ್ತಾಯಿದ್ದೀನಿ ಅಮ್ಮನ ಮನೆಗೆ. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಸೊ ಟೈಮೇ ಇರೋದಿಲ್ಲ, ಫಾಸ್ಟ್ ಫಾಸ್ಟಾಗಿ ಎಲ್ಲನೂ ಕೆಲಸನೂ ಮಾಡ್ಕೋಬೇಕು. ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನೀಗ ಆಫೀಸ್ಗೆ ಹೋಗಬೇಕು. 4 ಆಮೇಲೆ ಒಂದು 4 ಗಂಟೆ ಹಂಗೆ ಪರ್ಮಿಷನ್ ತೊಗೊಂಡು 2 ಅವರ್ ಮುಂಚೆ ಆಮೇಲೆ ಊರಿಗೂ ಹೋಗಬೇಕು ಅಂತ ಒಂದು ಪ್ಲ್ಯಾನ್ ಇರೋದು. ನೋಡಬೇಕು ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಈಗ ದೀಪ ಎಲ್ಲ ಮುಟ್ಟಿಸ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಮನೆ ದೇವರಿಗೆ 2 ದೀಪ ಹಚ್ತೀನಿ, ಕಾಮಾಕ್ಷಿ ದೀಪ ಹಾಗೆ ಉಪ್ಪಿನ ದೀಪ. ಈ 4 ದೀಪಗಳನ್ನ ಹಚ್ಚಿ ಜೊತೆಗೆ ಇವತ್ತು ಹಬ್ಬ ಆಗಿರೋದ್ರಿಂದ ನಾನು ತುಪ್ಪದ ದೀಪ ಕೂಡ ಹಚ್ತಾ ಇದ್ದೀನಿ. ಸೊ ತುಪ್ಪದ ದೀಪ ಹಬ್ಬಗಳ ಟೈಮಲ್ಲಿ ಹಚ್ಚೋದ್ರಿಂದ ನಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ. ಏನಾದರೂ ನಮಗೆ ಕೋರಿಕೆಗಳಿತ್ತು ಅಂದಾಗ ತುಪ್ಪದ ದೀಪನ ಹಚ್ಚಿ ನಾವು ದೇವ್ರ ಮುಂದೆ ಬೇಡ್ಕೊಂಡ್ರೆ ಆ ಕೋರಿಕೆಗಳೆಲ್ಲ ಈಡೇರುತ್ತೆ ಅಂತ ಒಂದು ನಂಬಿಕೆ.
ಹಾಗಾಗಿ ನಾನಿವತ್ತು ಹಬ್ಬ ಇದೆ ಅಲ್ವಾ, ಸೊ ಹಬ್ಬದ ದಿನವೇ ಒಂದು ತುಪ್ಪದ ದೀಪ ಹಚ್ಬಿಡೋಣ ಅಂತ ಹೇಳಿ ತುಪ್ಪದ ದೀಪನೂ ಈಗ ಹಚ್ತಾ ಇದ್ದೀನಿ. ಹಾಗೆ ಪೂಜೆ ಕೂಡ ಮಾಡ್ತಾಯಿದ್ದೀನಿ. ಬೇಗ ಬೇಗ ಪೂಜೆನೆಲ್ಲ ಮುಗಿಸ್ಬಿಟ್ಟು ಆಮೇಲೆ ತಿಂಡಿ ಕೂಡ ಏನು ಜಾಸ್ತಿ ಮಾಡಿಲ್ಲ, ಒಂದು ಟೈಮ್ಗಷ್ಟೇ ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ಮಾತ್ರ ಮಾಡಿಟ್ಬಿಟ್ಟು ಮತ್ತು ಮಕ್ಕಳು ಅದನ್ನೇ ತಿಂತಾರೆ ಬೆಳಗ್ಗೆ ಮಧ್ಯಾಹ್ನ. ಹಾಗೆಯೇ ಮೊಸರು ಕೂಡ ಇದೆ. ಮೊಸರು ಅಂದರೆ ಮಜ್ಜಿಗೆಗೆ ಒಗ್ಗರಣೆ ಹಾಕಿದ್ದೆ. ಸೊ ಇದಿಷ್ಟು ಇವತ್ತಿನ ಸಿಂಪಲಾಗಿ ಮಾಡಿದ್ದೆ. ಯಾಕಂದರೆ ನಾವು ಇರಲ್ಲ, ಊರಿಗೆ ಹೋಗ್ತೀವಲ್ಲ, ಹಾಗಾಗಿ ಮತ್ತೆ ಜಾಸ್ತಿ ಎಲ್ಲ ಮಾಡಿದ್ರೆ ಯಾರೂ ತಿನ್ನಲ್ಲ ಅಂತಂದ್ಬಿಟ್ಟು ಸಿಂಪಲ್ಲಾಗೇ ಮಾಡಿದ್ದೆ. ಹಾಗೆಯೇ ಇವತ್ತು ಸಾಂಬ್ರಾಣಿ ಅಂದರೆ ಧೂಪ ಬರುತ್ತಲ್ವ, ಈಗೆಲ್ಲನೂ ಧೂಪ ಕಪ್ಸ್ ಬರುತ್ತಲ್ಲ, ಸೊ ಅದನ್ನೇ ಹಚ್ತಾ ಇದ್ದೀನಿ ಇವಾಗ. ಸೊ ಭಾಳ ಸಿಂಪಲ್ ಅಂದರೆ ಸಿಂಪಲ್ಲಾಗೇ ಆ್ಯಸ್ ಯೂಶ್ವಲ್ ಶುಕ್ರವಾರ ಪೂಜೆ ಹೇಗಿರುತ್ತೋ ಆ್ಯಸ್ it is ಹಾಗೇ ಇದೆ. ಎಕ್ಸ್ಟ್ರಾ ಏನಂದರೆ ತುಪ್ಪದ ದೀಪ ಒಂದು ಹಚ್ಚಿದ್ದೀನಿ, ಹಾಗೆ ಹಣ್ಣುಗಳನ್ನ ಇಟ್ಟಿದ್ದೀನಿ ಅಷ್ಟೇನೆ. ಇನ್ನೇನು ಸ್ಪೆಷಲ್ಲು ಆಡಂಬರ ಪೂಜೆ ಎಲ್ಲ ಏನಿಲ್ಲ. ಹಾಗೆಯೇ ಇವಾಗ ಧೂಪನೂ ಹಾಕ್ತಾಯಿದ್ದೀನಿ. ಸೊ ಧೂಪ ಹಾಕಿ ಜೊತೆಗೆ ಮಹಾಮಂಗಳಾರತಿ ಕೂಡ ಮಾಡ್ತಾಯಿದ್ದೀನಿ. ಸೊ ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ ಇವಾಗ. ಸೊ ಮಂಗಳಾರತಿ ಮಾಡಬೇಕಾದ್ರೆ ಮನೆ ದೇವರನ್ನು, ಇಷ್ಟ ದೇವರನ್ನು ಎಲ್ಲರನ್ನೂ ನೆನೆಸ್ಕೊಂಡು ಮಂಗಳಾರತಿನ ಮಾಡ್ತೀನಿ. ಹಾಗೆ ಒಂದಷ್ಟು ಶ್ಲೋಕಗಳಿರುತ್ತೆ, ಆ ಶ್ಲೋಕಗಳನ್ನ ಕೂಡ ಹೇಳ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಸೊ ಪ್ರತಿ ಒಬ್ರಿಗೂ ಗಣೇಶ ಇಂದ ಹಿಡಿದು ಹಾಗೆ ಮನೆ ದೇವರು ಶ್ರೀ ವೆಂಕಟರಮಣ ಸ್ವಾಮಿಗೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ, ಹಾಗೆ ಕಳಶಕ್ಕೆ, ಮಹಾಲಕ್ಷ್ಮಿಗೆ, ಉಪ್ಪಿನ ದೀಪಕ್ಕೆ, ಕಾಮಾಕ್ಷಿ ದೀಪಕ್ಕೆ, ಸಾಯಿಬಾಬಾಗೆ, ಪ್ರತಿಯೊಬ್ರಿಗೂ ಎಲ್ಲನೂ ನೀಟಾಗಿ ಮಹಾಮಂಗಳಾರತಿ ಮಾಡಿಬಿಟ್ಟು ಇವಾಗ ನೋಡ್ತಾ ಇರ್ಬೋದು ಎಷ್ಟು ಕಳ್ಕಳಿಯಾಗಿದೆ ಅಲ್ಲ ದೇವ್ರ ಮನೆ. ಇವತ್ತಂತೂ ಕಳಶ ತುಂಬ ಚೆನ್ನಾಗಿ ಬಂದಿತ್ತು. ಒಂಥರ ಕಳಶ ನೋಡೋದಕ್ಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು ಇವತ್ತು. ನಂಗೆ ತುಂಬ ಇಷ್ಟ ಆಯಿತು. ಏನೋ ಒಂಥರ ಕಳೆ ಇತ್ತು ಇವತ್ತು ಕಳಶದಲ್ಲಿ, ಏನಂತ ಇಲ್ಲ, ಬಟ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು ಕಳಶ. ಸೊ ನೋಡಿದ್ರಲ್ಲ, ಇದೇ ಥರ ಕುಬೇರ ಮೂಲೆಯಲ್ಲಿ ನಾನು ಇಷ್ಟು ದೀಪಗಳನ್ನ ಹಚ್ಚಿದ್ದೀನಿ. ಅದಕ್ಕೆ ಕಾರಣ ಕೂಡ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ವಿಡಿಯೋದಲ್ಲಿ. ಈಗ ಎಲ್ಲ ಕೆಲಸ ಮುಗಿಸಿ ನಾನು ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಇವಾಗ ನಾನು ಆಫೀಸ್ಗೆ ಹೋಗ್ತಾಯಿದ್ದೀನಿ. ಇವತ್ತು ಗೌರಿ ಹಬ್ಬ, ನನಗೆ ಆಫೀಸ್ ಇದೆ, ಬಟ್ ವಿನಯ್ಗೆ ಸ್ಕೂಲ್ ಇಲ್ಲ, ಇವತ್ತು ಲೀವ್ ಇದೆ ಅವನಿಗೆ. ಗೌರಿ ಗಣೇಶ ಹಬ್ಬಕ್ಕೆ ಲೀವ್ ಇದೆ. ಇವಾಗ ಆಫೀಸ್ಗೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಮತ್ತು ಮಕ್ಕಳು ಆಫೀಸ್ ಹತ್ರನೇ ಬಂದರು, ಹಸ್ಬೆಂಡ್ ಕರ್ಕೊಂಬಂದುಬಿಟ್ರು ಆಫೀಸ್ ಹತ್ರನೇ. ಇಲ್ಲಿಂದ ಹೀಗೆ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು, ಯಾಕೆ ಅಂದರೆ ಮತ್ತೆ ನನ್ನ ಮನೆಗೆ ಹೋಗಿ ರೆಡಿಯಾಗಿ ಬರೋದು ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಹೀಗೆ ಹೋಗ್ತಾಯಿದ್ದೀವಿ.
ಇಬ್ಬರು ಒಂದೇ ಥರ, ನನಗೆ ಈ ಥರ ತುಂಬ ಇಷ್ಟ, ಇಬ್ಬರು ಮಕ್ಳಿಗೂ ಒಂದೇ ಥರ ಡ್ರೆಸ್ ಹಾಕಬೇಕು ಅಂತ. ಯಾಕಂದರೆ ಅವರು ಕೂಡ ಜಗಳ ಆಡ್ತಿರ್ತಾರೆ, ನನ್ಗೆ ಆ ಕಲರ್ ಇಷ್ಟ, ನಿನ್ಗೆ ಈ ಕಲರ್ ಇಷ್ಟ, ಆ ಬಟ್ಟೆ ಚೆನ್ನಾಗಿದೆ, ಈ ಬಟ್ಟೆ ಚೆನ್ನಾಗಿದೆ ಅಂತ. ಹಾಗಾಗಿ ಆಲ್ಮೋಸ್ಟ್ ಇಬ್ರಿಗೂ ಒಂದೇ ಥರನೇ ಹಾಕಿರ್ತೀನಿ. ಇಲ್ಲಾಂದರೆ ಅವ್ರು ಜಗಳ ಕೇಳೋದಕ್ಕಾಗೋದಿಲ್ಲ, ಅಷ್ಟು ಜಗಳ ಆಡ್ತಾರೆ. ಹಾಗಾಗಿ ಈ ಥರ ಅವ್ರಿಗೇನೆ ಅವ್ರಿಗೆ ಯಾವ ಥರ ಇಷ್ಟ ಬರುತ್ತೋ ಅದೇ ಕಲರಲ್ಲಿ ಇಬ್ರಿಗೂ ಇಸ್ಕೊಟ್ಬಿಡ್ತೀನಿ. ಅದಾದಮೇಲೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು ಬಸ್ಸಲ್ಲಿ ಕುತ್ಕೊಂಡಿದ್ದೀವಿ ನಾವು. ಇಲ್ಲಿ ಬಿಟ್ಟಾಗ 5 ಗಂಟೆಗೆ ನಾವು ಬಸ್ ಹತ್ತಿದ್ದು. 5 ಗಂಟೆಗೆ ಬಸ್ ಹತ್ತಿದ್ದು ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ. ಮನೆಗೆ ಹೋಗೋಷ್ಟೊತ್ತಿಗೆ, ಅಮ್ಮನ ಮನೆಗೆ ಹೋಗೋಷ್ಟೊತ್ತಿಗೆ 8 ಗಂಟೆ ರಾತ್ರಿ. ಅಷ್ಟೊಂದು ಟ್ರಾಫಿಕ್ಕು ಇಲ್ಲಿಂದನೇ ಸ್ಟಾರ್ಟ್ ಆಗೋಗಿತ್ತು ನಮಗೆ. ಎಷ್ಟು ಹಬ್ಬದ ಕಳೆ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಎಲ್ಲ ಜನಗಳು ಬ್ಯುಸಿ ಶಾಪಿಂಗಲ್ಲಿ ಹಬ್ಬಕ್ಕೆ. ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶ ಹಬ್ಬ ಆಗಿರೋದ್ರಿಂದ ಎಲ್ಲರೂ ತುಂಬ ಬ್ಯುಸಿಯಾಗಿದ್ದಾರೆ ಶಾಪಿಂಗ್ ಮಾಡೋದ್ರಲ್ಲಿ. ಹಾಗೆಯೇ ಈ ರೋಡಲ್ಲಿ ಯಾವತ್ತೂ ಕೂಡ ಈ ಥರ ಒಂದು ಸೈಡಲ್ಲಿ ಅಂಗಡಿಗಳನ್ನ ಇಟ್ಟಿರಲಿಲ್ಲ. ಇವಾಗ ಹಬ್ಬ ಇರೋದ್ರಿಂದ ಸೈಡಲ್ಲಿ ಕೂಡ ಈ ಥರ ಅಂಗಡಿಗಳನ್ನೆಲ್ಲನೂ ಇಟ್ಕೊಂಡಿದ್ದಾರೆ. ಹಬ್ಬ ಇಲ್ಲ ಅಂದಿದ್ರೆ ಇಲ್ಲಿ ಯಾವುದೇ ಥರ ಅಂಗಡಿಗಳೇನು ಇರ್ತಾ ಇರಲಿಲ್ಲ. ಹಬ್ಬಕ್ಕೋಸ್ಕರ ಈ ಥರ ತೆಗ್ದಿದ್ದಾರೆ ಅಷ್ಟೇ. ಗಣೇಶ ನೋಡ್ತಾ ಇರ್ಬೋದು, ಗೌರಿ ಗಣೇಶ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಅಂತಲೇ ಹೇಳ್ಬೋದು. ಹಾಗಾಗಿ ಎಸ್ಪೆಷಲಿ ನನಗೆ ಮಣ್ಣಿನ ಗಣೇಶಗಳು ತುಂಬಾ ಇಷ್ಟ ಆಯಿತು. ಸಿಂಪಲ್ ಆಗಿದ್ರೂ ಚೆನ್ನಾಗಿತ್ತು. ಹಾಗೆಯೇ ಅದನ್ನು ನೀರಲ್ಲಿ ಬಿಟ್ಟರೆ ಕೂಡ ಬೇಗ ಕರಗಿಬಿಡುತ್ತಲ್ಲ. ಹಾಗಾಗಿ ನೋಡ್ತಾ ಇದ್ದೀರಾ, ಬಸ್ಸಲ್ಲೇ ಕೂತಿದ್ದೀನಿ. ಇನ್ನು 8 ಗಂಟೆ ಟೈಮ್ ಇವಾಗ. ಅಫ್ಕೋರ್ಸ್ 8 ಗಂಟೆ ಆಯಿತು. 8 ಗಂಟೆ ಅಷ್ಟೊತ್ತಿಗೆ ಮನೆಗೆ ಹೋಗಿ ರೀಚ್ ಆದ್ವಿ. ಫುಲ್ಲು ಜರ್ನಿ ಮಾಡಿ ಸುಸ್ತಾಗಿತ್ತಲ್ಲ, ಮನೆಗೆ ಹೋದ ತಕ್ಷಣ ಊಟ ಮಾಡಿ ಮಲಗಿಬಿಟ್ವಿ. ಒಂದು ಸ್ವಲ್ಪ ಹೊತ್ತು ಅಮ್ಮನ ಜೊತೆ ಮಾತಾಡ್ಕೊಂಡಿದ್ದು ಆಮೇಲೆ ಮಲಗಿಬಿಟ್ವಿ. ತುಂಬ ಟಯರ್ಡ್ ಆಗಿಬಿಟ್ಟಿದ್ದೆ ನಾನು. ಬೆಳಗ್ಗೆ ಬೇಗ ಎದ್ದು ಮನೇಲಿ ಪೂಜೆ ಎಲ್ಲ ಮುಗಿಸಿ ಆಫೀಸಿಗೆ ಬಂದು ಅಲ್ಲಿ ಕೆಲಸಗಳೆಲ್ಲ ಮುಗಿಸಿ ಮತ್ತೆ ಊರಿಗೆ ಬರೋದು ಅಷ್ಟು ಈಸಿ ಅಲ್ಲ, ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ. ಇದು ನೆಕ್ಸ್ಟ್ ಡೇ ಅಂದರೆ ಗಣೇಶ ಹಬ್ಬದ ವ್ಲಾಗು. ಸೊ ಗಣೇಶ ಹಬ್ಬದ ದಿನ ಬೆಳಗ್ಗೆ ಒಂದು ಸ್ವಲ್ಪ ಲೇಟಾಗಿ ಎದ್ದೆ. ಅಮ್ಮನ ಮನೆ ಅಲ್ವಾ, ಅಮ್ಮನ ಮನೆ ಅಂದ್ರೇ ಒಂದು ಸ್ವಲ್ಪ ಅಮ್ಮನೂ ಎಬ್ಬಿಸೋದಕ್ಕೆ ಹೋಗೋದಿಲ್ಲ ಬೇಗ, ಎಷ್ಟೊತ್ತಿಗೆ ಎದ್ದೊಳ್ತಾರೆ ಎದ್ದೊಳ್ಳಿ ಅಂತ ಬಿಟ್ಬಿಡ್ತಾರೆ. ನಾನು ಬೆಳಗ್ಗೆ ಎದ್ದು ಬಂದು ಇವಾಗ ಫುಲ್ಲು ಗಿಡಗಳನ್ನೆಲ್ಲ ಶೂಟ್ ಮಾಡ್ತಾಯಿದ್ದೀನಿ. ಎಷ್ಟು ಗಿಡಗಳನ್ನ ಬೆಳೆಸಿದ್ದಾರೆ, ಹಾಗೆ ಎಷ್ಟೊಂದು ಹೂವುಗಳಿದೆ ಇದರಲ್ಲೆಲ್ಲನೂ. ಅಮೃತ ಬಳ್ಳಿ ಗಿಡ ಅಂತ ನೋಡಿ ಹೇಗೆ ಹಬ್ಕೊಂಡಿದೆ ಅಂತ ಹೇಳ್ಬಿಟ್ಟು. ಹಾಗೆ ದಾಸವಾಳನೂ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ದಾಸವಾಳ ಗಿಡ ಅಂತೂ ನಂಗೆ ತುಂಬಾ ಇಷ್ಟ. ಅದು ಯಾವಾಗಲೂ ಅದರಲ್ಲಿ ಹೂ ಬಿಡ್ತಾನೆ ಇರುತ್ತಲ್ಲ, ಆ ಹೂವನ್ನು ತೊಗೊಂಡೋಗಿ ದೇವ್ರಿಗೆ ಮುಡಿಸಿ ಪೂಜೆ ಮಾಡಬೇಕು ಅಂತ ತುಂಬಾ ಇಷ್ಟ ನನಗೆ. ಆದರೆ ನಮ್ಮ ಮನೆ ಹತ್ರ ಬೆಳೆಸೋಣ ಅಂದರೆ ಎಲ್ಲಿ ಬೆಳೆಸೋದಕ್ಕೆ <laughs> ಜಾಗ ಇಲ್ಲ ನಮ್ಮ ಮನೆ ಹತ್ರ. ಇಲ್ಲಿ ನೋಡಿ ಅಮ್ಮ ಎಷ್ಟೊಂದು ಗಿಡಗಳನ್ನ ಬೆಳೆಸಿದ್ದಾರೆ, ಒಂಥರ ಕಾಡಿದ್ದಂಗಿದೆ ನೋಡಿ ಮನೆ ಮುಂದೆನೇ.
ಸೊ ಈ ಥರ ಇದೆ ಇಲ್ಲೆಲ್ಲ ಗಿಡಗಳು. ಆಮೇಲೆ ಅಮ್ಮ ನನಗೆ ಅಂತೇಳ್ಬಿಟ್ಟು ಒಂದಷ್ಟು ಐಟಮ್ಸ್ನ ತಂದಿಟ್ಟಿದ್ರು. ಅದನ್ನ ಕೂಡ ಈಗ ಎಲ್ಲನೂ ತೆಗೆದು ನೋಡ್ತಾ ಇದ್ದೀನಿ ಏನೆಲ್ಲ ಇದೆ ಅಂತೇಳ್ಬಿಟ್ಟು. ಇದು ಕಂಫರ್ಟು, ಹಾಗೆಯೇ ಸರ್ಫ್ ಎಕ್ಸೆಲ್ ಟಾಪ್ ಲೋಡು ಎರಡು ಇದೆ, Surf Excel top load. So ಬಟ್ಟೆ ಎಲ್ಲ ಎತ್ತಿಟ್ಟಿದ್ವಿ, ಈಗ ಇನ್ನೇನು ಸ್ನಾನ ಮಾಡಬೇಕು ಅಂತೇಳಿ ಬಟ್ಟೆ ಎಲ್ಲ ತೆಗೆದಿಟ್ಬಿಟ್ಟು ಅಷ್ಟರೊಳಗಡೆ ಈ ಕವರ್ನ ನೋಡಿದೆ. ಸೊ ಏನೆಲ್ಲ ಇದೆ ಅಂತೇಳ್ಬಿಟ್ಟು ತೆಗೆದು ಇಡ್ತಾ ಇದ್ದೀನಿ ಈಗ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೆಲಾಗ್ಸ್ ಮ್ಯೂಸ್ಲಿ ನಟ್ಸ್ ಡಿಲೈಟು. ನನಗೆ ತುಂಬಾ ಇಷ್ಟ, ಯಾವಾಗಲೂ ತುಂಬ ದಿನ ಆಗಿತ್ತು ಇದನ್ನ ತಿಂದು. ಇವಾಗ ಅಮ್ಮನ ಕೇಳ್ತಾ ಇದ್ದೆ, ಅಲ್ಲಿ ಕ್ಯಾಂಟೀನಲ್ಲಿದೆ ತಂದು ಕೊಡಿ ಅಂತೇಳ್ಬಿಟ್ಟು. ಅಮ್ಮ ಇದನ್ನು ತೆಗೆದಿಟ್ಟಿದ್ರು. ಅಂದರೆ ಕ್ಯಾಂಟೀನಲ್ಲಿ ಸ್ವಲ್ಪ ಕಡಿಮೆಗೆ ಸಿಗುತ್ತಲ್ವ, ಅದಕ್ಕೋಸ್ಕರ ಇದೇ ಸರ್ಫ್ ಎಕ್ಸೆಲ್ ಆಗಿರ್ಬೋದು, ಕಂಫರ್ಟು ಅದೆಲ್ಲನೂ. ಈ ಮ್ಯೂಸ್ಲಿ ಬಂದುಬಿಟ್ಟು ಹಾಲಿಗೆ ಹಾಕ್ಕೊಂಡು ಕುಡಿದ್ರೆ ಬೆಳಗ್ಗೆ ಕಂಪ್ಲೀಟ್ ಬ್ರೇಕ್ಫಾಸ್ಟ್ ಆಗಿಬಿಡುತ್ತೆ. ಹಾಗೆಯೇ ಮಕ್ಕಳಿಗೆ ಚಾಕೋಸ್ ನೋಡಿ, ವಿಜಯ್ ಅಂತೂ ಫುಲ್ ಖುಷಿಯಾಗ್ಬಿಟ್ಟ ಚಾಕೋಸ್ ನೋಡಿದ ತಕ್ಷಣ, ಯಾಕಂದರೆ ಅವನಿಗೆ ಫೇವ್ರೇಟು ಚಾಕೋಸು. ಸೊ ಅಮ್ಮ ಅಂತೂ ಯಾವಾಗಲೂ ತೊಗೊಂಡು ಬಂದು ಇಡ್ತಾ ಇರ್ತಾರೆ ಚಾಕೋಸ್ನ. ಸೊ ಅವನಿಗೆ, ವಿನಯ್ಗೆ, ವಿಜಯ್ಗೆ ತುಂಬಾ ಇಷ್ಟ. ಹಾಲಲ್ಲಿ ಹಾಕ್ಕೊಂಡು ಕೊಟ್ಬಿಟ್ರೆ ಚೆನ್ನಾಗಿ ತಿನ್ಕೊಳ್ತಾರೆ. ಈ ಮ್ಯೂಸ್ಲಿ ಬಂದುಬಿಟ್ಟು ಮಕ್ಕಳು ತಿನ್ನಲ್ಲ, ಅದನ್ನು ನಾನು ತಿಂತೀನಿ, ನನಗಿಷ್ಟ ಅದು. ಈವನ್ ಹಸ್ಬೆಂಡ್ ಕೂಡ ತಿನ್ನೋದಿಲ್ಲ, ನನಗೊಬ್ಳಿಗೇನೆ. ನನಗೆ ಇಷ್ಟಪಟ್ಟು ತಿಂತೀನಿ ನಾನು. ಅದು ಬೆಳಗ್ಗೆ ಒಂದು ಕಂಪ್ಲೀಟ್ ಬ್ರೇಕ್ಫಾಸ್ಟ್ ಆಗುತ್ತೆ. ಹಾಗೆಯೇ ಹಾರ್ಲಿಕ್ಸ್ ಬಾಟಲ್ಲು, ಹಾಗೆಯೇ ಇನ್ನೇನು ತೊಗೊಂಬಂದಿದ್ದಾರೆ. ಸೊ ಇಷ್ಟಿಷ್ಟನ್ನು ತೊಗೊಂಡು ಬಂದಿದ್ದರು. ಇದನ್ನು ಹಾಗೆಯೇ ಒಂದು ಸ್ವಲ್ಪ ವೀಡಿಯೋ ಕೂಡ ಮಾಡಿಟ್ಕೊಂಡೆ. ಸೊ ಅಮ್ಮ ಅಂದರೆ ಹಾಗೆ ಅಲ್ವಾ, ನಮಗೇನೇನು ಇಷ್ಟನೋ ಎಲ್ಲನೂ ಫಸ್ಟೇ ತಂದಿಡ್ತಾರೆ. ಇವಾಗ ನಾವು ಕೂಡ ರೆಡಿ ಆಗಿದ್ದೀವಿ. ಸೊ ನಾವಿವಾಗ ಹೋಗಬೇಕು ನಮ್ಮ ಅಜ್ಜಿ ಮನೆಗೆ. ಅಲ್ಲೇ ಒಂದು ಸ್ವಲ್ಪ ಚಿಕ್ಕ ಫಂಕ್ಷನ್ ಇದೆ, ಹಾಗಾಗಿ ಫಂಕ್ಷನ್ ಕೂಡ ಹೋಗಿ ಅಟೆಂಡ್ ಮಾಡ್ಕೊಂಡು ಬರೋಣ ಅಂತೇಳ್ಬಿಟ್ಟು ಈಗ ರೆಡಿ ಆಗಿದ್ದೀವಿ. ಮಕ್ಕಳು ರೆಡಿ ಆಗಿದ್ದಾರೆ, ಅಮ್ಮನೂ ರೆಡಿ ಆಗಿದ್ದಾರೆ, ನಾವೆಲ್ಲರೂ ಇವಾಗ ರೆಡಿಯಾಗಿ ಹೋಗ್ತಾಯಿದ್ದೀವಿ. ಸೊ ನಾನು ಕೂಡ ಸಿಂಪಲ್ಲಾಗಿ ಇದೊಂದು ಟಾಪನ್ನು ಹಾಕ್ಕೊಂಡು ರೆಡಿ ಆಗಿದ್ದೀನಿ. ವಿಜಯ್ ತುಂಬ ದಿನ ಆಗಿತ್ತು ಅವ್ನು ವಿಡಿಯೋಸ್ ಮಾಡಿ, ಈಗ ಅವನೇ ಎಲ್ಲ ವಿಡಿಯೋಸ್ ಮಾಡ್ಕೋತಾನೆ. ಇವಾಗ ನಾವು ನಾಲ್ಕು ಜನನೂ ರೆಡಿಯಾಗಿದ್ದೀವಿ. ಸೊ ನಮ್ಮಪ್ಪ ಮನೆಗೆ ಹೋಗ್ತಾ ಇರೋದು. ಅಪ್ಪನ ಮನೆ ಅಂದರೆ ಅಜ್ಜಿ ಮನೆ, ಅಪ್ಪ ಹುಟ್ಟಿ ಬೆಳೆದಂಥ ಮನೆ. ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಒಂದು ಚಿಕ್ಕ ಫಂಕ್ಷನ್ ಇದೆ, ಅದನ್ನು ಮುಗಿಸ್ಕೊಂಡು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ನಾಳೆ ಅಲ್ಲೇ ಇರಬೇಕು, ಶನಿವಾರ ಭಾನುವಾರ. ಗಣೇಶ ಹಬ್ಬ ಆಗಿರೋದ್ರಿಂದ ಅಲ್ಲಿಗೂ ಕೂಡ ಹೋಗಿ ಬಂದುಬಿಡೋಣ, ಫಂಕ್ಷನ್ ಮುಗಿಸ್ದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ಫಂಕ್ಷನ್ ಮುಗಿಸ್ಕೊಂಡು ಬರೋಕ್ಕೆ ಹೊರಡ್ತಾ ಇದ್ದೀವಿ.
ಆನ್ the way ಇಲ್ಲಿ ಹೋಗಬೇಕಾದ್ರೆ ಇಲ್ಲಿ ವರ್ತೂರು ಗಾಂಧಿ ಸರ್ಕಲಲ್ಲಿ ತುಂಬ ಚೆನ್ನಾಗಿ ಗಣೇಶನ ಕೂರಿಸ್ತಾರೆ. ಪ್ರತಿ ವರ್ಷವೂ ಅಷ್ಟೇ ಇಲ್ಲೊಂದು ಸ್ಪೆಷಲ್ ಥೀಮ್ನ ಇಟ್ಕೊಂಡು ಗಣೇಶನ ಕೂರಿಸ್ತಾರೆ. ಇಲ್ಲಿ ಅಲಂಕಾರ ಡೆಕೋರೇಷನ್ಸ್ ಎಲ್ಲ ನೋಡ್ತಾ ಇರ್ಬೋದು, ತುಂಬಾ ಸಖತ್ತಾಗಿ ಮಾಡಿದಾರಲ್ವ ಡೆಕೋರೇಷನ್ಸ್ ಎಲ್ಲನೂ. ಇನ್ನೂ ಚೆನ್ನಾಗಿ ಮಾಡ್ತಾರೆ, ಸಂಜೆ ಅಷ್ಟೊತ್ತಿಗೆ ಇನ್ನೂ ಚೆನ್ನಾಗಿ ಕಾಣ್ತಿರತ್ತೆ. ಇವಾಗ ಇನ್ನೂ ಗಣೇಶನ ತಂದು ಕೂರಿಸ್ಲಿಲ್ಲ, ಬಟ್ ಡೆಕೋರೇಷನ್ ಅಂತೂ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾನು ವಿನಯ್ ವಿಜಯ್ ಹೋಗಿ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ನೋಡ್ಕೊ ಬರ್ತಾ ಇದ್ದೀವಿ. ಅಮ್ಮ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಐಟಮ್ಸ್ ತೊಗೋಬೇಕಾಗಿತ್ತು, ಅದನ್ನು ಕೂಡ ತಗೋತಾ ಇದ್ರು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ. ನಂಗೆ ಈ ಥರ ಡೆಕೋರೇಷನ್ಸ್ ಎಲ್ಲ ನೋಡೋಕ್ಕೆ ಇಷ್ಟ. ಗಣೇಶ ಹಬ್ಬಗಳಲ್ಲಿ ಎಲ್ಲೆಲ್ಲಿ ಡೆಕೋರೇಷನ್ಸ್ ಮಾಡಿರ್ತಾರೋ ಅಲ್ಲೆಲ್ಲ ನೋಡೋದಕ್ಕೆ ಇಷ್ಟ. ಹಾಗೆ ಇಲ್ಲಿ ಗ್ರಂಥಿಗೆ ಅಂಗಡಿಗೆ ಬಂದ್ವಿ, ಇಲ್ಲೊಂದು ಸ್ವಲ್ಪ ಐಟಮ್ಸ್ನ ತೊಗೋಬೇಕಿತ್ತು. ಹಾಗೆ ಅಮ್ಮ ಅದನ್ನೆಲ್ಲನೂ ತೊಗೊತಾ ಇದ್ದಾರೆ. ಏನೇನು ಬೇಕು ಅದನ್ನೆಲ್ಲ ತೊಗೊತಾ ಇದ್ದಾರೆ. ಇದನ್ನೆಲ್ಲ ತೊಗೊಂಡು ಮತ್ತೆ ಇವಾಗ ನಾವು ಅಜ್ಜಿ ಮನೆಗೆ ಹೋಗಬೇಕು. ಸೊ ಈ ಗ್ರಂಥಿಗೆ ಅಂಗಡಿಯಲ್ಲಂತೂ ಪ್ರತಿಯೊಂದು ಸಿಗುತ್ತೆ ಅವ್ರಿಗೆ. ಇಂಥ ಅದಕ್ಕೆ ಫಂಕ್ಷನ್ಗೆ ಈ ಥರ ಬೇಕು ಅಂದರೆ ಅದೇ ಎಲ್ಲ ಕೊಟ್ಬಿಡ್ತಾರೆ ಅವರೇನೇ. ಸೊ ಇವಾಗ ಬಂದಿದ್ದೀವಿ ನಮ್ಮ ಅಜ್ಜಿ ಮನೆಗೆ. ಸೊ ಅಜ್ಜಿ ಮನೆಗೆ ಬಂದು ಇಲ್ಲೊಂದು ಅಡುಗೆ ಸ್ವಲ್ಪ ಕೆಲಸಗಳಿತ್ತು, ಎಲ್ಲ ಮುಗಿಸ್ಕೊಂಡು ಅಡುಗೆಗಳನ್ನ ಕೂಡ ಮಾಡ್ತಾಯಿದ್ದೀವಿ. ಸೊ ನೋಡ್ತಾ ಇದ್ದೀರಾ, ಸ್ವಲ್ಪ ಬ್ಲರ್ ಆಗಿದೆ ವಿಡಿಯೋ. ಸೊ ಸ್ವಲ್ಪ ಬ್ಲರ್ ಮಾಡಿದ್ದೀನಿ, ಯಾಕೆ ಅಂದರೆ ಬೇಡ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಬ್ಲರ್ ಮಾಡಿದ್ದೀನಿ. ನಾನು ಇವಾಗಿಲ್ಲಿ ಪಲಾವ್ ಮಾಡ್ತಾಯಿದ್ದೀನಿ. ಇಲ್ಲಿ ಪಲಾವನ್ನು ಮಾಡ್ತಾಯಿದ್ದೀವಿ. ಸೊ ಅಮ್ಮ, ನಾನು, ನಮ್ಮ ರಿಲೇಟಿವ್ಸು ಎಲ್ಲ ಸೇರಿಕೊಂಡು ಪಲಾವ್ ಮಾಡ್ತಾಯಿದ್ದೀವಿ. ನಂಗೆ ಒಲೇಲಿ ಮಾಡೋದು ತುಂಬಾ ಇಷ್ಟ ಪಲಾವ್ ಮಾಡೋದು, ಹಾಗಾಗಿ ನಾನೇ ಮಾಡ್ತೀನಿ ಅಂಥೇಳಿ ಮಾಡ್ತಾಯಿದ್ದೀನಿ. ಅಂದರೆ ಅಮ್ಮ ಏನೇನು ಬೇಕೋ ಅದಕ್ಕೆಲ್ಲ ಹಾಕ್ತಾ ಇರ್ತಾರೆ, ನಾನು ತಿರುಗಿಸ್ಕೊಡೋದಷ್ಟೇ. ಒಲೇಲಿ ಮಾಡಿದಂಥ ಅಡುಗೆ ತುಂಬ ಟೇಸ್ಟಾಗಿರುತ್ತಲ್ವ, ಅದಕ್ಕೆ ನಂಗೆ ತುಂಬ ಇಷ್ಟ. ಆ್ಯಕ್ಚುಲಿ ಗ್ಯಾಸಲ್ಲೇ ಮಾಡ್ಬೋದಿತ್ತು, ಒಲೇಲಿ ಮಾಡೋಣ ಅಂತ ಅಂದ್ಕೊಂಡು ಒಲೇಲಿ ಮಾಡ್ತಾಯಿದ್ದೀವಿ. ಹಾಗೆಯೇ ಶನಿವಾರ ಭಾನುವಾರ ಅಲ್ಲೇ ಇದ್ದು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮತ್ತು ನಾವು ಮನೆಗೆ ಬಂದುಬಿಟ್ವಿ. ಮನೆಗೆ ಬಂದು ಸಂಡೇ ಸಂಜೆ ಇದು ವಿಡಿಯೋ ಮಾಡ್ತಿರೋದು ನಮ್ಮೂರಿನ ಗಣೇಶ. ಸಂಡೇ ಆದಮೇಲೆ ನೆಕ್ಸ್ಟ್ ಡೇ ಮಂಡೇ ಇದು ನಮ್ಮ ಆಫೀಸಲ್ಲಿ ಕೂರಿಸಂಥ ಗಣೇಶ. ಬೆಳಗ್ಗೆನೇ ಮತ್ತೆ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಆಫೀಸಿಗೆ ಬಂದು ಆಫೀಸಲ್ಲಿ ಕೂಡ ಗಣೇಶನ ಇಡಬೇಕಾಗಿತ್ತು. ಇಲ್ಲಿ ಕೂಡ ಎಲ್ಲನೂ ರೆಡಿ ಮಾಡಿಕೊಂಡು ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಗಣೇಶ ಅಂತೂ ಸಖತ್ತಾಗಿತ್ತು. ಗೌರಿ ಗಣೇಶ ಎಲ್ಲನೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನಮ್ಮ ಆಫೀಸಲ್ಲಿ ಇಟ್ಟಿರೋಂಥ ಗಣೇಶನೂ ತುಂಬಾ ಕ್ಯೂಟಾಗಿ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯಿತು.
ಹಾಗೆಯೇ ಶಾಸ್ತ್ರೋಕ್ತವಾಗಿ ಏನೆಲ್ಲ ಗಣೇಶ ಗೌರಿಗೆ ಪೂಜೆ ಮಾಡಬೇಕು ಎಲ್ಲದನ್ನು ನಾವು ಕೂಡ ಪೂಜೆನ ಮಾಡಿದ್ವಿ. ಹಾಗೆಯೇ ಸಂಜೆನೇ ಗಣೇಶನ ಕೂಡ ಬಿಟ್ಬಿಟ್ವಿ. ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಸಿಂಪಲ್ಲಾಗಿ ಒಂದು ಫೋಟೋಸ್ ಸೆಲ್ಫೀಸ್ ಮಾತ್ರ ಇಟ್ಕೊಂಡಿದ್ದೆ. ಹಾಗೆಯೇ ಸಂಜೆ ಆಫೀಸಿಂದ ಕೆಲಸ ಮುಗಿಸ್ಕೊಂಡು ಮನೆಗೆ ಬರಬೇಕಾದ್ರೆ ನಮ್ಮೂರಲ್ಲಿ ಗಣೇಶನ ಬಿಡ್ತಾಯಿದ್ರು ಇವತ್ತು. ಹಾಗಾಗಿ ರಥ ಎಲ್ಲನೂ ತರಿಸಿದ್ರು, ಪಲ್ಲಕ್ಕಿಗಳು ಮಾಡ್ತಾಯಿದ್ರು. ಅದನ್ನು ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಸೊ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದಾರಲ್ವ, ಎಸ್ಪೆಷಲಿ ಆರೆಂಜ್ ಫ್ಲವರ್ಸ್ ಅಂತೂ ತುಂಬ ಚೆನ್ನಾಗಿದೆ ಅದು ನೋಡೋದಕ್ಕೆ. ಇದು ಆಲ್ಮೋಸ್ಟ್ ಒಂದು 3 to 4 days continuous vlog. Okay friends, ನೋಡಿದ್ರಲ್ವ, almost ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ 4 ದಿನದ ವ್ಲಾಗನ್ನು ಒಂದೇ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಯಾಕಂದರೆ ಈ 4 ದಿನ ಫುಲ್ಲು ಬ್ಯುಸಿ ನಾನು. ಇವತ್ತು ಸೋಮವಾರ ನಮ್ಮ ಆಫೀಸಲ್ಲಿ ಗಣೇಶನ ಕೂರಿಸಿದ್ವಲ್ಲ, ಸೊ ಹಂಗಾಗಿ ಇಡೀ ದಿನ ಬ್ಯುಸಿಯಾಗಿದೆ. ವಿಡಿಯೋ ಅಪ್ಲೋಡ್ ಮಾಡೋಕ್ಕೂ ಟೈಮ್ ಇಲ್ಲ. ಈ 4 ದಿನ ನಾನು ಏನು ಮಾಡಿದ್ದೆ ಅಂದರೆ, ಹೇಗೂ ಬ್ಯುಸಿ ಇರ್ತೀನಿ ಅಂತ ಗೊತ್ತಿದ್ದಲ್ಲ, ಫಸ್ಟೇ ವಿಡಿಯೋಸ್ನೆಲ್ಲನೂ ಶೆಡ್ಯೂಲ್ ಮಾಡಿಬಿಟ್ಟು ಬಿಟ್ಬಿಟ್ಟಿದ್ದೆ. ಆಯಾ ಟೈಮ್ಗೆ ಬರಲಿ ಅಂತ ಹೇಳ್ಬಿಟ್ಟು ಶೆಡ್ಯೂಲ್ ಮಾಡಿದ್ದೆ. ಸೊ ಹಂಗಾಗಿ ನಾನು ಕಮೆಂಟ್ಸು ಕೂಡ ರಿಪ್ಲೈ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಸೋಮವಾರ ಎಲ್ಲ ಆಲ್ಮೋಸ್ಟ್ ಮುಗೀತು. ಏನೇನು ನಂದು ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡೋದಿತ್ತು, ಎಲ್ಲ ಫಂಕ್ಷನ್ಸ್ ಅಟೆಂಡ್ ಮಾಡಿದ್ದಾಯಿತು. ಇವತ್ತು ಆಫೀಸಲ್ಲಿ ಪೂಜೆ ಇದ್ದಿದ್ದರಿಂದ ಆ್ಯಕ್ಚುಲಿ ಸ್ಯಾರಿ ವೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನಿನ್ನೆನೇ ಊರಿಂದ ಬಂದಿದ್ದು ಭಾನುವಾರ ಸಂಜೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. 2 ದಿನ ಊರಲ್ಲೇ ಇದ್ವಲ್ಲ, ಅಲ್ಲಿಂದ ಬಂದು ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ. ಮತ್ತು ನನಗೆ ವಿಡಿಯೋಸು ಮಾಡೋಕ್ಕಾಗಲಿಲ್ಲ, ಯಾವುದೇ ಥರ ಎಡಿಟು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಬಂದು ಊಟ ಮಾಡಿಬಿಟ್ಟು ಮಲಗಿಬಿಟ್ವಿ. ಬೆಳಗ್ಗೆನೂ ಅಷ್ಟೇ ಲೇಟ್ ಆಗೋಯ್ತು ಎದ್ದೊಳೋದು. ಇವತ್ತು ಆಫೀಸಲ್ಲಿ ಗಣೇಶ ಕೂರಿಸ್ಬೇಕು, ಸ್ವಲ್ಪ ಬೇಗ ಎದ್ದು ರೆಡಿಯಾಗಿ ಹೋಗಬೇಕು ಅಂತಲೇ ಅನ್ಕೋತಾ ಇದ್ದೆ. ಬಟ್ ಎದ್ದೊಳಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ. ಆದರೂ ರಾತ್ರಿ ಕಡಲೆ ಉಸ್ಲಿ ಮಾಡ್ಕೊಂಡು ಹೋಗಿದ್ದೆ ನಾನು. ರಾತ್ರಿನೇ ಕಡಲೆ ಎಲ್ಲ ನೆನೆಸಿಟ್ಟಿದ್ದೆ. ಬೆಳಗ್ಗೆ ಎದ್ದು ಕಡಲೆ ಉಸ್ಲಿ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅದನ್ನು ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಆಮೇಲೆ ಬೆಳಗ್ಗೆ 7 ಗಂಟೆ ಆಗೋಯ್ತು ನಾನು ಎದ್ದೊಳೋಷ್ಟೊತ್ತಿಗೆ. ಯಾವತ್ತೂ ಇಷ್ಟು ಲೇಟಾಗಿ ಎದ್ದೊಳ್ತಾ ಇರಲಿಲ್ಲ. ಇನ್ನೊಂದೇನೆಂದರೆ ಯಾಕೆ ಲೇಟಾಗೋಯ್ತು ಅಂದರೆ ಸ್ಕೂಲ್ ಇರಲಿಲ್ಲ ಇವತ್ತು. ಹಾಗಾಗಿ ಸ್ಕೂಲ್ ಇದ್ದಿದ್ರೆ ಸ್ವಲ್ಪ ಬೇಗ ಎದ್ಬಿಡ್ತಾಯಿದ್ದೆ. ನಮ್ಮ ಹಸ್ಬೆಂಡ್ಗೆ ಸ್ಕೂಲ್ ಇರಲಿಲ್ಲ, ಹಾಗಾಗಿ ಮಕ್ಳಿಗೂ ಇರಲಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟ್ ಆಗುತ್ತೆ ಎದ್ದೊಳೋದಿಲ್ಲ ಅಂದಿದ್ರೆ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದು ಎಲ್ಲ ಮಾಡ್ಕೋತಾ ಇದ್ದೆ. ಫೈನಲಿ ಆಲ್ಮೋಸ್ಟ್ ಎಲ್ಲನೂ ಕಂಪ್ಲೀಟ್ ಆಯಿತು, ಎಲ್ಲ ಕೆಲಸಗಳನ್ನು ಮುಗಿಸ್ದೆ. ಇವಾಗ ವಿಡಿಯೋ ಕೂಡ ಮಾಡ್ತಿದ್ದೀನಿ. ಇವತ್ತು ನಮ್ಮೂರಲ್ಲಿ ಗಣೇಶನ ಬಿಡ್ತಾ ಇದ್ದಾರೆ. ಇವತ್ತು 3 ಡೇಸ್ ಅಲ್ವಾ, ಸೊ 3 ಡೇಸ್ಗೆ ಗಣೇಶನ ಬಿಡ್ತಾ ಇದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ನಾನು ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಸ್ಟಾರ್ಟ್ ಆಗುತ್ತೆ ತಮಟೆಗಳು ಸೌಂಡ್ ಸ್ಟಾರ್ಟ್ ಆಗುತ್ತೆ. ಈವನ್ ಈ ವರ್ಷ ನಾನು ಇನ್ನೂ ಕಡುಬು ಕೂಡ ಮಾಡಲಿಲ್ಲ, ವಿನಯ್ ವಿಜಯ್ಗೆ ಕಡುಬು ಮಾಡಿಕೊಟ್ಟಿಲ್ಲ, ಇವಾಗ ಮಾಡಿಕೊಡ್ಬೇಕು. ಇವತ್ತು ಅವ್ರು ತಿನ್ನೋ ಬ್ಯುಸಿಯಲ್ಲಿಲ್ಲ ಬಿಡಿ, ಯಾಕಂದರೆ ತಿನ್ನೋ ಮೂಡಲ್ಲಿಲ್ಲ ಇವತ್ತು. ಇವಾಗ ಅಲ್ಲಿ ಊರು ಗಣೇಶನ ಬಿಡ್ತಾ ಇದ್ದಾರಲ್ಲ, ಸೊ ಅಲ್ಲಿಗೆ ಹೋಗ್ತಿದ್ದಾರೆ. ಗಣೇಶನೆಲ್ಲ ನೋಡ್ಕೊಂಡು ಬರ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ತಾರೆ. ಸೊ ಹಂಗಾಗಿ ಆ ಬ್ಯುಸಿಯಲ್ಲಿ ಅವ್ರು ಇವತ್ತು ತಿನ್ನೋದಿಲ್ಲ. ನೋಡೋಣ ಈ ವಾರದಲ್ಲಿ ಮಂಗಳವಾರನೋ ಅಥವಾ ನೋಡ್ಕೊಂಡು ಮಂಗಳವಾರನೋ ಬುಧವಾರನೋ ನೋಡಿಕೊಂಡು ಅವ್ರು ಯಾವಾಗ ತಿಂತಾರೋ ಕೇಳಿಕೊಂಡು. ಸೊ ಪುಡಿ ಎಲ್ಲ ರೆಡಿ ಇದೆ, ಆದರೂ ಒಳಗಡೆ ಏನು ಹಾಕ್ತಾರಲ್ಲ ಪುಡಿ, ಅದು ರೆಡಿ ಇದೆ. ಇನ್ನು ಕಡುಬು ಮಾತ್ರ ಮಾಡಬೇಕಷ್ಟೇ. ಕಡುಬು ಒಂದು ದಿವಸ ಮಾಡಿಕೊಟ್ಬಿಟ್ರೆ ಸಾಕಾಗುತ್ತೆ. ಇಲ್ಲಾಂದರೆ ನಮ್ಮ ಹುಡುಗರು ಕೂಡ ಈ ಸಲ ಗಣೇಶನ ಇಟ್ಟಿಲ್ವಲ್ಲ, ಸೊ ಹಂಗಾಗಿ ಅವ್ರಿಗೂ ಏನೋ ಒಂಥರ ಕಳ್ಕೊಂಡಿದ್ದೀವಿ ಅನ್ನೋ ಥರ ಇದೆ. ಈ ವರ್ಷ ಅಷ್ಟು ಅವರು ಕಲೆಕ್ಷನ್ಗೆ ಹೋಗಲಿಲ್ಲ. ಯಾಕಂದರೆ ಆಲ್ಮೋಸ್ಟ್ ಒಂದು 5 ವರ್ಷದಿಂದ ಅವರು ಕೂಡ ವರ್ಷ ವರ್ಷ ಕಲೆಕ್ಷನ್ಗೆ ಹೋಗ್ತಾಯಿದ್ರು. ಆ ದುಡ್ಡನ್ನು ಕಲೆಕ್ಟ್ ಮಾಡ್ಕೊಂಡು ಬಂದು ಆಮೇಲೆ ಇಲ್ಲಿ ಚಪ್ರನೆಲ್ಲ ಹಾಕಿ ಗಣೇಶನ ಇಟ್ಟು ಒಂದು ತುಂಬ ಪ್ರೀತಿಯಿಂದ ಒಂದು ತುಂಬ ಉತ್ಸಾಹದಿಂದ ಎಲ್ಲನೂ ಮಾಡ್ತಾಯಿದ್ರು. ಆದರೆ ಈಗ ಈ ವರ್ಷ ಮಾಡಿಲ್ಲಲ್ಲ, ಅವ್ರಿಗೇನೋ ಒಂಥರ ಬೇಜಾರು. ಅದಕ್ಕೆ ಇವಾಗ ಹೋಗ್ಬಿಟ್ಟು ಬನ್ನಿ ಅಂತೇಳಿ ಕಳಿಸ್ತಾ ಇದ್ದೀನಿ. ಅಲ್ಲಿಗೆ ಗಣೇಶ ಬಿಡ್ತಾರಲ್ಲ, ಅಲ್ಲಿ ಹೋಗಿ ಬನ್ನಿ ಅಂತ ಕಳಿಸ್ತಾ ಇದ್ದೀನಿ. ಓಕೆ, ಇನ್ನೇನಿರುತ್ತೆ, ಇನ್ನೇನಿಲ್ಲ. ನಾಳೆಯಿಂದ ಆ್ಯಸ್ ಯೂಶುವಲ್ ರೆಗ್ಯುಲರಾಗಿ ವ್ಲಾಗ್ಸ್ ಮಾಡ್ಕೊಂಡು ಹೋಗಬೇಕು. ಇವಾಗ ಇದನ್ನೆಲ್ಲ ಎಡಿಟ್ ಮಾಡಿಬಿಟ್ಟು ನಾಳೆ ಅಂದರೆ ಮಂಗಳವಾರಕ್ಕೆ ಅಪ್ಲೋಡ್ ಮಾಡಬೇಕು. ಗೊತ್ತಿಲ್ಲ ಯಾವಾಗ ಅಪ್ಲೋಡ್ ಮಾಡ್ತೀನೋ ಏನು ಕತೆನೋ. ಇನ್ನು ಸ್ವಲ್ಪ ಹೊತ್ತಿಗೆ ತಮಟೆ ಸೌಂಡ್ ಏನಾದರೂ ಸ್ಟಾರ್ಟ್ ಆಯಿತು ಅಂದರೆ ಅಷ್ಟೇ ನೋಡಿ. ಈಗ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಆಕಾಶನ ನೋಡಿಬಿಟ್ಟೆ. ಮೊನ್ನೆನೂ ಹೀಗೆ ಆಯಿತು. ಹಬ್ಬದ ದಿನ, ಗಣೇಶ ಹಬ್ಬದ ದಿನ ಊರಿಗೆ ಹೋಗಿದ್ವಲ್ಲ, ನಮ್ಮ ಅಪ್ಪ ಅವ್ರ ಊರಿಗೆ ಹೋಗಿದ್ವಿ. ಅಲ್ಲೂ ಅಷ್ಟೇ ಇದೇ ಥರ ನಾನು, ನಮ್ಮಮ್ಮ, ನನ್ನ ತಮ್ಮ ಎಲ್ಲ ಮಾತಾಡ್ತಾ ಇದ್ವಿ. ಸಡನ್ನಾಗಿ ಏನಕ್ಕೆ ಹಿಂಗೆ ತಿರುಗಿದೆ ಅಂತಲೇ ಗೊತ್ತಿಲ್ಲ, ಚಂದ್ರ ನೋಡಿಬಿಟ್ಟೆ. ಗಣೇಶ ಹಬ್ಬದ ದಿನ ಚಂದ್ರ ನೋಡಬಾರ್ದು ನೋಡಬಾರ್ದು ಅಂತ ಎಲ್ರಿಗೂ ಹೇಳ್ಕೊಂಡು ಬಂದೆ. ನೋಡಿದ್ರೆ ನಾನೇ ನೋಡಿಬಿಟ್ಟೆ. ನಾನು ನೋಡಿದ ತಕ್ಷಣ ಅವ್ರಿಗೆಲ್ಲ ಹೇಳಿದ್ನಲ್ಲ, ನನ್ನ ಜೊತೆ ನಿಂತ್ಕೊಂಡಿದ್ರಲ್ಲ, ಗಣೇಶನ ನೋಡಿಬಿಟ್ಟೆ ನಾನು ಅಂತ ಹೇಳಿದ ತಕ್ಷಣ ಅವರು ಕೂಡ ಎಲ್ಲರೂ ಗಣೇಶನ ನೋಡಿಬಿಟ್ರು. ಸೊ ಯಾರೆಲ್ಲ ಗಣೇಶನ ಚಂದ್ರ ಸಾರಿ ಗಣೇಶ ಹಬ್ಬದ ದಿನ ಚಂದ್ರನ ನೋಡಿರ್ತೀರಲ್ಲ, ಅವರೆಲ್ಲರೂ ಇದೇ ತಿಂಗಳು 18, 19 ಈ 2 ದಿನನೂ ಚಂದ್ರನ ನೋಡಿಬಿಡಿ. ಯಾಕಂದರೆ ಬಿದಿಗೆ 2 ದಿನ ಅಂತ ಟೈಮ್ ಇದೆ ಅದರಲ್ಲಿ. ಸೊ ಹಂಗಾಗಿ ಯಾರೆಲ್ಲ ಗಣೇಶ ಹಬ್ಬದ ದಿನ ಚಂದ್ರನ ನೋಡಿರ್ತೀರಲ್ವ, ಅವರೆಲ್ಲ ಬಿದಿಗೆ ಚಂದ್ರನ ನೋಡಿದ್ರೆ ಆ ದೋಷ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಇದೇ ತಿಂಗಳು 18, 19 ರಾತ್ರಿ ಎರಡು ದಿವಸನೂ ರಾತ್ರಿ ನೋಡಿಬಿಡಿ. ಆವಾಗ ಆ ಒಂದು ದೋಷ ನಿವಾರಣೆ ಆಗಿಬಿಡತ್ತೆ. ಇಲ್ಲ ಅಂತಂದರೆ ಶಮಂತಕಮಣಿ ಕತೆ ಇರುತ್ತಲ್ವ, ಯೂಟ್ಯೂಬಲ್ಲೆಲ್ಲ ಇರುತ್ತೆ, ಅದು ಕತೆ ಕೇಳಿದ್ರು ಕೂಡ ಆ ದೋಷ ಅನ್ನೋದು ಹೋಗ್ಬಿಡುತ್ತೆ. ನಾನು ಸುಮಾರು ನನಗೆ ಒಂದು ಜ್ಞಾನ ಬಂದಾಗಿಂದನೂ 3 ಸಲ ನೋಡಿದ್ದೀನಿ, ಒಂದು 3ರಿಂದ 4 ಸಲ ನೋಡಿದ್ದೀನಿ ಗಣೇಶ ಹಬ್ಬದ ದಿನವೇ ಚಂದ್ರ ನೋಡಿರೋದು. ಸೊ ಆವಾಗ ನಾನು ಏನು ಮಾಡ್ತಿದ್ದೆ ಅಂದರೆ ಶಮಂತಕಮಣಿ ಕತೆ ಓದ್ತಿದ್ದೆ ಅಥವಾ ಕೇಳ್ತಾ ಇದ್ದೆ. ಇಲ್ಲಾಂದರೆ ಏನದು ಬಿದಿಗೆ ಚಂದ್ರನ ನೋಡ್ತಾ ಇದ್ದೆ. ಸೊ ಎರಡೂ ಫಾಲೋ ಮಾಡ್ತಿದ್ದೆ. ಸೊ ಅದಕ್ಕೋಸ್ಕರ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಯಾರಾದರೂ ಯಾರಾದರೂ ನೋಡಿಲ್ಲ ಅಂದರೆ ಅವತ್ತು ಚಂದ್ರನ ನೋಡ್ಬಿಡಿ, ದೋಷ ನಿವಾರಣೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತೆಲ್ಲ ಒಂದು 3 to 4 days vlog continuous ಆಗಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ನಲ್ಲ, ಎಲ್ಲನೂ ಹಾಕಿದ್ದೀನಿ. ಹೋಪ್ ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇನ್ಮೇಲೆ ಡೈಲಿ ರೆಗ್ಯುಲರ್ ಆಗಿ ವ್ಲಾಗ್ಸ್ ಮಾಡ್ಕೊಂಡು ಹೋಗ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ friends. Till then take care, bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರೂಢ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ 3 ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ 9611796355.